Friends, ಇವತ್ತು ಗೋಧಿ ಹಿಟ್ಟಿನ ಬರ್ಫಿ ಮಾಡ್ತಾಯಿದ್ದೀನಿ. ಬೆಲ್ಲ ಹಾಕ್ತಾಯಿದ್ದೀನಿ, ಇದಕ್ಕೆ ಸಕ್ಕರೆ ಯೂಸ್ ಮಾಡ್ತಾಯಿಲ್ಲ. ತುಂಬ ಚೆನ್ನಾಗಿರುತ್ತೆ ಮತ್ತು ಪಾಕನೂ ಮಾಡೋಗಿಲ್ಲ. ಈಸಿ ಮೆಥಡ್ ಇದು, ಯಾರು ಬೇಕಾದರೂ ಮಾಡ್ಬೋದು ಮತ್ತು ಎಲ್ಲರಿಗೂ ಇಷ್ಟ ಆಗುತ್ತೆ. ಬಾಯಲ್ಲಿ ಇಟ್ಟರೆ ಹಾಗೆ ಕರ್ಗೋಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಪರ್ಫೆಕ್ಟಾಗಿ. ಯಾರು ಬೇಕಾದರೂ ಇದು ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಮಾಡೋ ಮೆಥಡ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಡಾಯಿ ಇಟ್ಕೊಂಡಿದ್ದೀನಿ. ಅರ್ಧ ಬೌಲಷ್ಟು ಎಣ್ಣೆ ಮತ್ತು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದೇ ಬೌಲಲ್ಲಿ ನಾನು ಗೋಧಿ ಹಿಟ್ಟು ಒಂದು ಬೌಲ್ ಹಾಕೋದ್ರಿಂದ ಅರ್ಧ ಬೌಲಷ್ಟು ತುಪ್ಪ ಅಥವಾ ಎಣ್ಣೆ ಬೇಕಾಗುತ್ತೆ. ನಾನು ಎರಡು ಮಿಕ್ಸ್ ಮಾಡಿ ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ ಎಣ್ಣೆ ತುಪ್ಪ. ಒಂದು ಬೌಲಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇದು ಒಂದು 8-10 ನಿಮಿಷ ಹುರ್ಕೋಬೇಕು ಲೋ ಫ್ಲೇಮಲ್ಲಿ. ಅದು ಸಿಹಿ ಸ್ಮೆಲ್ಲಲ್ಲಿ ಹೋಗಬೇಕು, ಒಂದು ಹುರಿದಿರೋ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು. ಫ್ರೆಂಡ್ಸ್, ಇದು ಉರಿತಾ ಉರಿತಾ ಎಣ್ಣೆ ತುಪ್ಪ ಎಲ್ಲ ಬಿಟ್ಕೊಳ್ಳುತ್ತೆ, ಲಿಕ್ವಿಡ್ ಟೈಪ್ ಆಗುತ್ತೆ. ಗೋಧಿ ಹಿಟ್ಟೆಲ್ಲ ಗಟ್ಟಿ ಉರಿಬೇಕಾದ್ರೆ ಸ್ಟಾರ್ಟಿಂಗ್ ಗಟ್ಟಿ ಇರುತ್ತೆ, ಆಮೇಲೆಲ್ಲ ಲಿಕ್ವಿಡ್ ಟೈಪ್ ಆಗುತ್ತೆ, ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಒಂದು ಹದಕ್ಕೆ ಬರುತ್ತೆ ಹುರಿದಿರೋದು, ಗೊತ್ತಾಗುತ್ತೆ. ಅವಾಗ ಕಲರು ಚೇಂಜ್ ಆಗುತ್ತೆ ನೋಡಿ. ಈಗ ಗಟ್ಟಿ ಇದೆ, ಆಮೇಲೆ ಎಲ್ಲ ಮೆಲ್ಟ್ ಆಗುತ್ತೆ, ಇದು ಚೆನ್ನಾಗಿ ಬರುತ್ತೆ ಇದು, ಅವಾಗ ಗೊತ್ತಾಗುತ್ತೆ. ನಾವು ತುಂಬ ಹೊತ್ತು ಇಟ್ಬಿಟ್ರೂ ನಾವು ಸೀದೋಗ್ಬಿಡುತ್ತೆ, ಬೇಗ ಕಲರ್ ಚೇಂಜ್ ಆಗಿಬಿಡುತ್ತೆ. ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು. ನೋಡಿ, ಎಲ್ಲ ಬಿಟ್ಕೊಂಡಿದೆಲ್ಲ. ಇನ್ನೂ ಆಗಬೇಕು, ಇನ್ನೊಂದು 2 ನಿಮಿಷ ಆದರೆ ಸಾಕು. ಕೈ ಬಿಡ್ದೇ ಮಿಕ್ಸ್ ಮಾಡ್ತಾನೆ ಇರಬೇಕು. ಆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ಯಾರು ಬೇಕಾದರೂ ಮಾಡ್ಕೋಬೋದು, ಏಕೆಂದರೆ ಇದಕ್ಕೆ ಯಾವುದೇ ರೀತಿ ಪಾಕ ಮಾಡೋ ಹಾಗಿಲ್ಲ. ನೋಡಿ, ಆಗಿದೆ ಈಗ. ಫ್ರೆಂಡ್ಸ್, ಇಷ್ಟಾದರೆ ಸಾಕು, ಏಕೆಂದರೆ ತುಂಬ ಹೊತ್ತು ಇಟ್ಟರೂ ಅದು ಬೇಗ ಸೀದೋಗ್ಬಿಡುತ್ತೆ, ಅದು ಕಲರು ಚೇಂಜ್ ಆಗಿದೆ. ಫ್ರೆಂಡ್ಸ್, ಈಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಬಿಸಿ ಇರುತ್ತೆ, ಮಿಕ್ಸ್ ಮಾಡಬೇಕು. ಈಗ ಏಲಕ್ಕಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಬಿಸಿ ಸ್ವಲ್ಪ ಕಮ್ಮಿ ಆಗಬೇಕು, ಆಮೇಲೆ ಬೆಲ್ಲ ಹಾಕಬೇಕು. ಏಕೆಂದರೆ ಈ ಬಿಸಿಯಲ್ಲೇ ಬೆಲ್ಲ ಹಾಕ್ಬಿಟ್ರೆ ಮೆಲ್ಟ್ ಆಗಿಬಿಟ್ಟು ಮತ್ತೆ ಎಲ್ಲ ನೀರು ನೀರು ಥರ ಆಗಿಬಿಡುತ್ತೆ, ಪರ್ಫೆಕ್ಟಾಗಿ ಬರಲ್ಲ. ಸ್ವಲ್ಪ ಬಿಸಿ ಕಮ್ಮಿ ಆಗಬೇಕು, ತುಂಬ ತಣ್ಣಗಾಗೋದು ಬೇಡ, ಸ್ವಲ್ಪ ಬಿಸಿ ಇರಲಿ. ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಫ್ರೆಂಡ್ಸ್, ನಾನು ಒಂದು ಬೌಲು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೆ, ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟು ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಬೋದು, ಇದು ಪರ್ಫೆಕ್ಟಾಗಿರುತ್ತೆ, ಕರೆಕ್ಟಾಗಿ ಬರುತ್ತೆ. ಈಗ ಸ್ಟವ್ ಹಚ್ಕೊಂಡಿಲ್ಲ ನಾನು, ಏಕೆಂದರೆ ಆ ಬಿಸಿಗೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಗಟ್ಟಿ ಆಗಿಬಿಡುತ್ತೆ. ಬೆಲ್ಲ ಎಲ್ಲ ತುರ್ಕೊಂಡಿರಬೇಕು, ಸುಮ್ಮನೆ ಕುಟ್ಕೊಂಡು ಉಂಡುಂಡೆ ಥರ ಹಾಕಿದ್ರೆ ಅದು ಕರಗೋದಿಲ್ಲ. ನಾವು ಕೊಬ್ಬರಿ ತುರಿತೀವಲ್ಲ, ಅದರಲ್ಲಿ ತುರಿದ್ಬಿಟ್ಟು ಹಾಕಿದ್ರೆ ಬೇಗನೆ ಆಗುತ್ತೆ, ಕ್ಲೀನಾಗಿ ಗೋಧಿ ಹಿಟ್ಟು ಜೊತೆ ಮಿಕ್ಸ್ ಆಗುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಗಟ್ಟಿ ಇದೆ ಅದು. ನೀಟಾಗೆಲ್ಲ ಮಿಕ್ಸ್ ಆಗಬೇಕು ಗೋಧಿ ಹಿಟ್ಟಿನ ಜೊತೆ, ಅಲ್ಲಿವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ ಅದು. ತುಂಬ ಬಿಸಿ ಇದ್ದಾಗ ಬೆಲ್ಲ ಹಾಕಬಾರ್ದು, ಮೆಲ್ಟ್ ಆಗಿಬಿಡುತ್ತೆ ಬೆಲ್ಲ ಎಲ್ಲ. ತುಂಬ ಹೊತ್ತು ಟೈಮ್ ತೊಗೊಳುತ್ತೆ ಮತ್ತೆ ಗಟ್ಟಿ ಆಗೋದಕ್ಕೆ. ಸ್ವಲ್ಪ ಬಿಸಿ ಇದ್ದರೆ ಸಾಕು, ಆವಾಗ ಬೆಲ್ಲ ಹಾಕಬೇಕು.
ನೋಡಿ, ಗಟ್ಟಿಯಾಗಿದೆ. ಒಂದು ಟ್ರೇಗೆ ನಾನು ತುಪ್ಪ ಹಚ್ಚಿ ಇಟ್ಕೊಂಡಿದ್ದೀನಿ, ಈಗ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸು, ಬರೀ ತುಪ್ಪದಲ್ಲಿನೂ ಮಾಡ್ಬೋದು, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಅರ್ಧ ಬೌಲಷ್ಟು ತುಪ್ಪ ಹಾಕಿಬಿಟ್ಟು ಮಾಡ್ಕೋಬೋದು. ನಾನು ಎರಡು ಸೇರಿಸಿ ಮಾಡಿದ್ದೀನಿ, ಇದು ಚೆನ್ನಾಗಿರುತ್ತೆ, ಇದು ಒಂಥರ ಟೇಸ್ಟು ಚೆನ್ನಾಗಿ ಬರುತ್ತೆ, ಸೇಮ್ ಟೇಸ್ಟ್ ಬರುತ್ತೆ. ನೋಡಿ, ನೀಟಾಗಿ ಅದೆಲ್ಲ ಸೆಟ್ ಮಾಡ್ಕೋಬೇಕು. ಒಂದು ಸ್ಪೂನಲ್ಲಿ ನೀಟಾಗೆಲ್ಲ ಇದು ಮಾಡ್ಕೊಳ್ತಾ ಇದ್ದೀನಿ. ಮೇಲೆಲ್ಲ ಲೆವೆಲ್ ಮಾಡ್ಕೋಬೇಕು, ಚೆನ್ನಾಗಿ ಬರುತ್ತೆ ಒಳ್ಳೆ ಬರ್ಫಿ. ಯಾವ ಶೇಪಲ್ಲಿ ನಾವು ಬೇಕಾದ್ರೂ ನಾವು ಕಟ್ ಮಾಡ್ಕೋಬೋದು. ಸ್ವಲ್ಪ ಬಿಸಿ ಇರುತ್ತೆ, ತಣ್ಣಗಾಗಲಿ ಫ್ರೆಂಡ್ಸ್. ತಣ್ಣಗಾದ್ಮೇಲೆ ಕಟ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ತಣ್ಣಗಾಗಿದೆ. ನಾನು ಒಂದು ಸ್ಕ್ವೇರ್ ಟೈಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀಟಾಗಿ ಬರುತ್ತೆ ಬರ್ಫಿ, ಈಸಿಯಾಗಿ ಬರುತ್ತೆ. ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಈಸಿಯಾಗಿ ಬರುತ್ತೆ, ಶೇಪು ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಒಂದು ಬೌಲ್ ಗೋಧಿ ಹಿಟ್ಟಿಗೆ ಎಷ್ಟೊಂದು ಪೀಸಸ್ ಆಗಿದೆ. ಈಸಿಯಾಗಿ ಮನೆಯಲ್ಲೇ ನಾವು ಮಾಡ್ಕೋಬೋದು ಗೋಧಿ ಹಿಟ್ಟಿನ ಬರ್ಫಿನ. ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.